ಹಾಯ್ ಹಲೋ ಸ್ನೇಹಿತರೆ, ನಮ್ಮ ನಿಮ್ಮ ಕನ್ನಡ ವಾಹಿನಿ Trending Kannada 123ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ಈಗ ಪ್ರಸ್ತುತಪಡಿಸುತ್ತಿದ್ದೇವೆ ಕನ್ನಡ ಪದಬಂಧ, ಪದಬಂಧ 83. ಈ ಪದಬಂಧದ ಒಟ್ಟಾರೆ ಸುಳುಹುಗಳು ಹೀಗಿವೆ. ಬನ್ನಿ ಪದಬಂಧ ಬಿಡಿಸೋಣ. ಕಾಲ ಸರಿಯಿಲ್ಲ, ರೋಜಾ ಹೂವು ಇಲ್ಲಿ ಲಾಬಿ ಮಾಡತ್ತೆ. ಗುಲಾಬಿ. ದೇವ ಗುಣನೋ ನಿರ್ಗುಣನೋ, ಆಕಾರಿಯೋ ನಿರಾಕಾರಿಯೋ ನೋಡಿ ಹೇಳುವ ಮಗ್ಗಿ ಲೆಕ್ಕ. ಗುಣಾಕಾರ. ನಾಗರಹಾವೇ ಹಾವಳು ಹೂವೇ, ಬಾಗಿಲ ಡ್ಯಾಶ್ದಲ್ಲಿ ನಿನ್ನಯ ಠಾವೆ. ಬಿಲ. ಮಲಯ ಮಾರುತದಲ್ಲಿದೆ ರಿದಮ್ ಇರುವ ಪ್ರಳಯ. ಲಯ. ಯಾವ ವಾರವಾದರೆ ಏನು, ಗ್ರಾಮ್ಯವಾದರೂ ನಡೆಯುತ್ತೆ ವ್ಯವಹಾರ. ಯವಾರ. ಚಂದ್ರನದ್ದು ಎನಿಸುವ ಉತ್ತರ ಪಶ್ಚಿಮದ ನಡುವಿನ ದಿಕ್ಕು. ವಾಯವ್ಯ. ಯಾವುದೇ ಲಿಂಗ ವಚನ ವಿಭಕ್ತಿಯಾದರೂ ಬದಲಾಗಲ್ಲ, ಖರ್ಚಾಗಲ್ಲ ಇದು. ಅವ್ಯಯ. ಬಹುಕುರ್ವೀತ ಎನಿಸಿಕೊಳ್ಳುವ ಆಹಾರ ಬೆಂದಕ್ಕಿಯೇ.
ಅನ್ನ. ಥಾನಿನ ಬಟ್ಟೆ ಆದರೂ ಸೀರೆ ರವಿಕೆ ಬಟ್ಟೆಯಾದರೂ ನೋಡಬೇಕಾದ ಅಗಲ. ಪನ್ನ. ಟಿಂಗ್ ಟಿಂಗೆಂದು ಕಿರಿಕಿರಿ ಮಾಡುವ ಕಿಡಿಗೇಡಿ, ಪೋಕರಿ. ಪಟಿಂಗ. ಬೇಡ ಬೇಡ ಎಂದರೂ ಆನೆ ತಲೆ ತೊಡಿಸಿಕೊಂಡ ಗಣಪ. ಗಜಾನನ. ಎಲ್ಲರಿಗೂ ಟೈಮ್ ಬತ್ತದೆ, ಪ್ರತಿ ವಾರ ಸೂರ್ಯಂದು ಬತ್ತೈತೆ ಒಂದು ದಿನ. ರವಿವಾರ. ರಾಮ ಇದ್ದರೂ ಮಧ್ಯೆ ಮಧ್ಯೆ ಇರಬೇಕು ನಿಲುಗಡೆ, ಬಿಡುವು, ವಿಶ್ರಾಂತಿ. ವಿರಾಮ. ಬೆಸವಲ್ಲದ್ದರ ಜೊತೆ ಸರಿಯಾಗಿ ತಾಳ್ಮೆ ಸಹನೆ ಸೇರೆ ಕಣ್ಣೆದುರೇ ಬಂದು ಬಿಡು. ಸಮಕ್ಷಮ. ಸರಿಯಾಗಿ ದೈವವೇ ಮೈಮೇಲ್ ಬಂದಂತೆ ಬರುವ ಸಭೆ, ಸಮ್ಮೇಳನ. ಸಮಾವೇಶ. ಜಮಾನದಲ್ಲಿ ಗಂಡನನ್ನ ಹೀಗೂ ಗುರುತಿಸುತ್ತಿದ್ದರು, ಕರೆಯುತ್ತಿದ್ದರು. ಯಜಮಾನ. ಇವನು ಕರಿಮಣಿಯ ಮಾಲಿಯೋ ಒಡೆಯನೋ ಗೊತ್ತಾಗುತ್ತಿಲ್ಲ.
ಮಾಲೀಕ. ಇಮ್ಮಡಿ ಅರಿಕೇಸರಿ ಆಸ್ಥಾನದ ಕವಿ ಪಂಪ ಕನ್ನಡಕ್ಕೆ ಹೀಗೆ. ಆದಿಕವಿ. ಮಧ್ಯದಲ್ಲಿ ತ್ಯಾಜ್ಯ ಕಸ ತುಂಬಿದ್ದರೂ ಅರಳುವಿಕೆ, ಅಭಿವೃದ್ಧಿಯಾಗುವಿಕೆ. ವಿಕಸನ. ಬೀಚಿ ಅಂತಾರೆ ಒಂದೇ ಹಗ್ಗದಿಂದ ಇಬ್ಬರು ನೇಣು ಹಾಕಿಕೊಳ್ಳೋದು ಇದು ಎಂದು. ಮದುವೆ. ಇದು ಬೇರೆಯವರಲ್ಲ ಎಂದರೂ ಬರುವ ದೋಣಿ ಜಹಜು. ನಾವೇ. ಅನರ್ಥಕೋಶ ಕೊರವಂಜಿ ಅಂತೆಲ್ಲ ನಗೆ ಸ್ವರ್ಗ ರೂಪಿಸಿದ ನಾ ಕಸ್ತೂರಿ. ನಾಕ. ರವಿಯಾಕಾಶಕ್ಕೆ ಭೂಷಣಂ ಎಂದು ಸೋಮೇಶ್ವರ ರೂಪಿಸಿದ ನೂರು. ಶತಕ. ಎಷ್ಟೇ ಸಾರಿ ಆದರೂ ಪ್ರತಿ ಸಾರಿಯೂ ಇದು ತುಟ್ಟಿಯೇ, ಅಧಿಕ ಬೆಲೆಯೇ. ದುಬಾರಿ. ಆರನೆಯದಾಗಿ ಇದ್ರ ಈ ಮಳೆ ನಕ್ಷತ್ರ?
ಆರಿದ್ರ. ಸ್ವಂತ ಆಕಾರನೇ ಇಲ್ಲ, ಯಾವುದರಲ್ಲಿ ಇಟ್ಟರೂ ಅದರಂಗೆ ನೀರಿನ ಥರ ಹರಿವ ವಸ್ತು. ದ್ರವ. ಲವಕುಶರನ್ನ ಒಡೆದು ಕುಡಿಸಿದರೆ ಹಿಡಿತಕ್ಕೆ ಸುಪರ್ದಿಗೆ ಪಡೆಯಬಹುದು. ವಶ. ಮನಸ್ಸೇ ರಿಲ್ಯಾಕ್ಸ್ ಪ್ಲೀಸ್ ಎಂದರೆ ಆಗುವ ಶಾಂತಿ, ಸಮಾಧಾನ, ಪರಿಹಾರ. ಶಮನ. ಸ್ನೇಹಿತರೆ, ಕನ್ನಡ ವಾಹಿನಿ Trending Kannada 123ಯಲ್ಲಿ ತಾವು ಭಾಗಿಯಾಗಿರುವುದಕ್ಕೆ ಧನ್ಯವಾದಗಳು. ಪದಬಂಧ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನೊಂದು ಪ್ರಸ್ತುತಿಯೊಂದಿಗೆ ವಾಹಿನಿಯಲ್ಲಿ ಮತ್ತೆ ಭೇಟಿ ಮಾಡೋಣ. ಅಲ್ಲಿಯವರೆಗೂ ಧನ್ಯವಾದಗಳು. ನಮಸ್ಕಾರ.